ಬೆಂಗಳೂರಿನ ಸನಿಹದಲ್ಲೇ ಇದೆ ಪಾರ್ವತಿಯ ತವರೂರು. ವರ್ಷಕ್ಕೊಮ್ಮೆ ಬರ್ತಾಳೆ ಗೌರಮ್ಮ. ಇದು ಕಲಿಯುಗದ ಭೂಕೈಲಾಸ. ಅಲ್ಲಿ ನೂರೊಂದು ಬಾವಿ, ಕೆರೆ, ಕುಂಟೆ, ಕಲ್ಪವೃಕ್ಷ, ಗುಡಿ, ಗೋಪುರ, ದೇಗುಲಗಳು ಇವೆ. ಇದು ಸಾಕ್ಷಾತ್ ಶಿವನ ಸತಿ ಪಾರ್ವತಿಯ ತವರೂರು. ವರ್ಷಕ್ಕೊಮ್ಮೆ ಅಲ್ಲಿಗೆ ಬರ್ತಾಳೆ ಗಜಗೌರಿ. ತವರಿನಲ್ಲಿ ತಿಂಗಳು ಉಳಿದು ಮರಳುತ್ತಾಳೆ ಕೈಲಾಸಕ್ಕೆ. ಇಷ್ಟಕ್ಕೂ ಇಂತಹ ಪುರಾಣ ಪ್ರಸಿದ್ಧ ಊರಿನ ಹೆಸರು ಗುಮ್ಮಳಾಪುರ. ಬೆಂಗಳೂರು ಹೊರವಲಯ ಆನೇಕಲ್ಲು ತಾಲೂಕಿನ ಗಡಿಯಲ್ಲಿರುವ ಗ್ರಾಮವೇ ಕಲಿಯುಗದ ಭೂಕೈಲಾಸ ಖ್ಯಾತಿಯ ಶ್ರೀಮದ್ ರಂಭಾಪುರಿ ಗುಮ್ಮಳಾಪುರ. ಇದೊಂದು ಪವಿತ್ರ ಸ್ಥಳ. ನೂರೊಂದು ಬಾವಿ, ಕೆರೆ, ಕುಂಟೆ, ಕಲ್ಪವೃಕ್ಷ, ಗುಡಿಗೋಪುರ, ದೇಗುಲಗಳನ್ನು ಹೊಂದಿರುವ ಶಕ್ತಿ ದೇವತೆ ಗುಮ್ಮಳಾಪುರ ಗೌರಮ್ಮನ ತವರು ಮನೆ. ಈ ಬಗ್ಗೆ ಕುತೂಹಲಕಾರಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಕ್ಕನಿಗಾಗಿ ಹಂಬಲಿಸಿದ ತಮ್ಮ. ಪುರಾಣದ ಪ್ರಕಾರ ನೂರಾರು ವರ್ಷಗಳ ಹಿಂದೆ ಇಲ್ಲಿ ಶರಣರು ವಾಸವಿದ್ರು. ಅದರಲ್ಲಿ ತಾಯಿಗೆ ಒಬ್ಬನೇ ಮಗ. ಆತ ಗುರುಕುಲದಲ್ಲಿ ಗೌರಿ ಹಬ್ಬಕ್ಕೆ ರಜೆ ಕೇಳಿದ್ದಕ್ಕೆ ನಿನಗೆ ಅಕ್ಕ ತಂಗಿ ಇಲ್ಲ, ಏತಕ್ಕೆ ರಜೆ ಎಂದು ಸಹಪಾಠಿಗಳು ಹಂಗಿಸಿದರಂತೆ. ಅದರಿಂದ ನೊಂದ ಬಾಲಕ ಮನೆಗೆ ಬಂದವನೇ ತನಗೆ ಅಕ್ಕ ಬೇಕು ಎಂದು ಹಠ ಹಿಡಿಯುತ್ತಾನೆ. ಇಲ್ಲದ ಅಕ್ಕ ಎಲ್ಲಿ ತರುವುದು ಎಂದಾಗ ಹಠ ತೊಟ್ಟು ಅಕ್ಕನನ್ನು ಕರೆತರದ ಹೊರತು ಮನೆಗೆ ಬರುವುದಿಲ್ಲ ಎಂದು ತಾಯಿ ಬಳಿ ತಂಗಳು ಬುತ್ತಿ ಕಟ್ಟಿಕೊಂಡು ಕಾಡು ಮೇಡು ಅಲೆಯುತ್ತಾನೆ. ಕೊನೆಗೆ ನಿಂತಲ್ಲೇ ನಿಂತುಕೊಂಡು ಪಾರ್ವತಿಯನ್ನೇ ಅಕ್ಕ ಎಂದುಕೊಂಡೆ ಮೂರು ಬಾರಿ ಕೂಗುತ್ತೇನೆ, ಬರದಿದ್ದರೆ ಬೆಟ್ಟದಿಂದ ಬಿದ್ದು ಸಾಯುತ್ತೇನೆ ಎಂದು ಜೋರಾಗಿ ಅಕ್ಕ ಅಕ್ಕ ಎಂದು ಕೂಗುತ್ತಾನೆ. ಇದೇ ಸಮಯದಲ್ಲಿ ಕಲಿಯುಗದ ಸಂಚಾರದಲ್ಲಿದ್ದ ಶಿವ ಪಾರ್ವತಿ ಬೆಟ್ಟದಿಂದ ಬೀಳುತ್ತಿದ್ದ ಬಾಲಕನನ್ನು ಕಂಡು ಪಾರ್ವತಿ ತನ್ನ ಸೆರಗಿನಲ್ಲಿ ಹಿಡಿದು ರಕ್ಷಿಸುತ್ತಾಳೆ. ರಕ್ಷಿಸಿದ ಪಾರ್ವತಿಯನ್ನೇ ಬಾಲಕ ತನ್ನ ಅಕ್ಕ ಎಂದು ಮನೆಗೆ ಕರೆದೊಯ್ಯುತ್ತಾನೆ ಎಂಬ ಪುರಾಣ ಕಥೆ ಇದೆ. ಅಂದಿನಿಂದ ಪಾರ್ವತಿ ಗೌರಿ ರೂಪದಲ್ಲಿ ಗುಮ್ಮಳಾಪುರಕ್ಕೆ ಬರುತ್ತಾಳೆ. ತಿಂಗಳು ಕಾಲ ತವರು ಮನೆಯಲ್ಲಿ ಉಪಚಾರ ಪಡೆದು ಕೈಲಾಸಕ್ಕೆ ಹಿಂತಿರುಗುತ್ತಾಳೆ ಎಂಬ ಪ್ರತೀತಿ ಇದೆ ಎಂದು ದೇವಾಲಯದ ಕುಲಸ್ಥ ಮಹದೇವಯ್ಯ ತಿಳಿಸಿದ್ದಾರೆ. ವರ್ಷಕ್ಕೊಮ್ಮೆ ಆಗಮಿಸುವ ಗೌರಿ. ಇನ್ನು ವರ್ಷಕ್ಕೊಮ್ಮೆ ತವರಿಗೆ ಆಗಮಿಸುವ ಗೌರಿಗೆ ಪ್ರತಿದಿನವೂ ಇಷ್ಟವಾದ ಫಲಪುಷ್ಪಗಳನ್ನು ನೀಡಿ ಉಪಚರಿಸುವುದರಿಂದ ಗಂಡನ ಮನೆಗೆ ತಿಂಗಳಾದರೂ ಹೋಗೋದಿಲ್ಲ ಎಂದು ಕೋಪಗೊಂಡ ಶಿವ ಗಣೇಶ, ನಂದಿ, ವೀರಭದ್ರನನ್ನು ಕಳಿಸುತ್ತಾನೆ. ಯಾರೂ ಬರದ ಕಾರಣ ಕೊನೆಗೆ ತಾನೇ ಗುಮ್ಮಳಾಪುರಕ್ಕೆ ಆಗಮಿಸಿ ಗೌರಿಯನ್ನು ಕರೆದೊಯ್ಯುತ್ತಾನೆ. ಜೊತೆಗೆ ವರ್ಷಕ್ಕೊಮ್ಮೆ ಗೌರಿ ತವರು ಮನೆಗೆ ಆಗಮಿಸುವುದನ್ನು ಸಹಿಸದ ಶಿವ ಎರಡು ಬಾರಿ ಗುಮ್ಮಳಾಪುರವನ್ನು ಕೈಲಾಸಕ್ಕೆ ಹೊತ್ತೊಯ್ದಿದ್ದ ಎಂಬ ಪ್ರತೀತಿಯೂ ಜನನಿತವಾಗಿದೆ. ಇಲ್ಲಿ ಮನೆ ಮಗಳಂತೆ ಗೌರಿಯನ್ನು ತಿಂಗಳು ಹೆಚ್ಚು ಕಾಲ ಸುತ್ತಮುತ್ತಲು ಹಳ್ಳಿ ಜನತೆ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಬರುವ ಭಕ್ತರು, ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಪೂಜಿಸ್ತಾರೆ. ಮಾತ್ರವಲ್ಲದೆ ಸೀರೆ, ಕುಪ್ಪಸ, ಅಕ್ಕಿ ಸೇರಿದಂತೆ ಸಿರಿಧಾನ್ಯಗಳನ್ನು ಮಡಿಲು ತುಂಬಿ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ, ಕಷ್ಟ ಕಾರ್ಪಣ್ಯಗಳನ್ನು ದೂರು ಮಾಡುತ್ತಾ ಬೇಡಿಕೊಳ್ಳುತ್ತಾರೆ. ಕೊನೆಗೆ ತಿಂಗಳು ಕಳೆದು ಆರು ದಿನಕ್ಕೆ ಅದ್ಧೂರಿಯಾಗಿ ಜಾತ್ರೆ ಮಾಡಿ ಅದು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಗೌರಿಯನ್ನು ಜಲಾಧಿವಾಸ ಮಾಡುವ ಮೂಲಕ ತವರಿನಿಂದ ಕಳಿಸುತ್ತಾರೆ. ಗೌರಮ್ಮನ ವಿಸರ್ಜಿಸಿದ ಸ್ಥಳದಲ್ಲೇ ಮೂಗುತಿ ತಾಳಿ ಸಿಗುತ್ತದೆ.
ಎಷ್ಟೊಂದು ಕಲರ್ இருக்கு.
ಅಂದಾಗೆ ಜಲಾಧಿವಾಸಗೊಂಡ ಕೆರೆಯಲ್ಲಿ ಶ್ರಾವಣ ಮಾಸದ ಹೊತ್ತಿಗೆ ತಾಯಿ ಮೂರ್ತಿಯ ಪೀಠ, ಮೂಗುತಿ ತಾಳಿ ಊರಿನ ಅಗಸನಿಗೆ ದೊರಕಬೇಕು. ಇಲ್ಲವಾದರೆ ಗೌರಮ್ಮನ ಹಬ್ಬ ಮತ್ತು ಜಾತ್ರೆ ಮಾಡುವುದಿಲ್ಲ ಎನ್ನುತ್ತಾರೆ ಗ್ರಾಮದ ಹಿರಿಯರು. ಕಳೆದ ವರ್ಷ ಗೌರಮ್ಮನನ್ನು ವಿಸರ್ಜಿಸಿದ ಸ್ಥಳದಲ್ಲೇ ಪೀಠ ಸಮೇತ ಮೂಗುತಿ ತಾಳಿ ಸಿಕ್ಕ ಬಳಿಕ ಕೆರೆಯಿಂದ ಮಣ್ಣು ತಂದು ಸುಂದರವಾದ ಗೌರಮ್ಮನನ್ನು ತಯಾರಿಸಿ ಅಲಂಕರಿಸುತ್ತಾರೆ. ಮಹಿಳೆಯರು ಮಡಲಕ್ಕಿ ಅರ್ಪಣೆ ಮಾಡುತ್ತಾ ಹರಕೆ ಹೊತ್ತುಕೊಂಡು ಇಲ್ಲಿ ಬರುವ ಮಹಿಳೆಯರು ತಮ್ಮ ಮನೆ ಮಗಳಂತೆ ತಾಯಿ ಗೌರಿಗೆ ಮಡಿಲಕ್ಕಿ ಅರ್ಪಿಸುತ್ತಾರೆ. ಆನಂದಿಸಿ ಕಾಲ ಕಳೆಯುತ್ತಾರೆ. ಸಂಪ್ರದಾಯ ನಡೆದುಕೊಂಡು ಬಂದಿದೆ. ಜೊತೆಗೆ ಇಲ್ಲಿ ಹೊತ್ತ ಹರಕೆ ಈಡೇರುತ್ತದೆ. ಬಂದಂತಹ ಭಕ್ತಾದಿಗಳಿಗೆ ಶುಭವಾಗುವಂತೆ ಗೌರಿ ಮಹಿಮೆ ಅಪಾರ ಎನ್ನುತ್ತಾರೆ. ಒಟ್ಟಿನಲ್ಲಿ ತಾಯಿ ಗೌರಮ್ಮ ಗಂಡನ ಮನೆಗೆ ವಾಪಸ್ಸು ಹೊರಡುವ ದಿನ ದುಃಖದ ಸಂಕೇತವಾಗಿ ಮಳೆ ಬರುತ್ತದೆ. ಇಲ್ಲಿ ಬಂದು ಯಾರೆಲ್ಲ ದೇವಿ ಗೌರಿಯನ್ನು ಸ್ಮರಿಸುತ್ತಾರೋ ಅವರಿಗೆ ಗೌರಮ್ಮನ ಆಶೀರ್ವಾದ ಸಿಗಲಿ. ಯಾರೆಲ್ಲ ಹೋಗಿ ನೋಡಿಲ್ಲ, ಗೌರಮ್ಮನ ದರ್ಶನ ಪಡೆದಿಲ್ಲ ಅಂಥವರೆಲ್ಲ ಈ ವಿಡಿಯೋದಲ್ಲಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.